I thank the Lord Almighty, my teachers, my friends, and everyone who were behind me the whole time. Even when I had a doubt on myself, they stood for me. They were like, "No, you can do it." So, thank you so much.
ಎಷ್ಟು challenges?
But I'll talk about it later on.
So you Later on she will speak, but now she is very happy. You can say that you have managed to complete this 170 hours, and thanks to all.
Yes.
28 ತಾರೀಕು 12:15 ಇದು ಸಂತ ಎಲೋಷಿಯಸ್ ಯೂನಿವರ್ಸಿಟಿಯ ಹಿಸ್ಟ್ರಿಯಲ್ಲೇ, ಚರಿತ್ರೆಯಲ್ಲೇ ಒಂದು ವಿಶೇಷವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇದೆಲ್ಲ ಸಾಧ್ಯವಾಯಿತು ನಮಗೆ ಮಿಸ್ ರೆಮೋನಾ ಇವೇಟ್ ಪಿರೇರರಿಂದ. ಅವಳು ನಮ್ಮ ಫೈನಲ್ ಇಯರ್ BA student. ಅವಳು ಇಲ್ಲಿ ಕಲಿಬೇಕಾದ್ರೆ ಮುಂಚೆ ಕೂಡ ಅವಳಿಗೆ ಭಾಳಷ್ಟು ಪುರಸ್ಕಾರ ಸಿಕ್ಕಿತ್ತು. ಆದರೆ ಇದು ಒಂದು ಅವಳ ಒಂದು ಕನಸಾಗಿತ್ತು. ಇದು ಕನಸನ್ನು ನನಸು ಮಾಡಲಿಕ್ಕೆ ನಮಗೆ ಸಂತ ಎಲೋಷಿಯಸ್ ಕಾಲೇಜ್ ಯೂನಿವರ್ಸಿಟಿಯಿಂದ ಸಾಧ್ಯವಾಯಿತು. ನಾವೆಲ್ಲ ಒಟ್ಟು ಸೇರಿ ನಮ್ಮ ಮ್ಯಾನೇಜ್ಮೆಂಟ್, ಇನ್ಸ್ಟಿಟ್ಯೂಷನ್, ಎಲ್ಲ ಸ್ಟೇಕ್ ಹೋಲ್ಡರ್ಸು, ನಮ್ಮ ಟೀಚರ್ಸ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಎಲ್ಲ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ನಮಗೆ ಭಾಳ ಸಂತೋಷ ಆಗ್ತದೆ. ಅವಳು 170 ಅವರ್ಸ್ ಈ ರೆಕಾರ್ಡನ್ನು ಭರತನಾಟ್ಯಂ ನಮ್ಮದೇ ಆದ ಟ್ರೆಡಿಷನಲ್ಲಿ ಅವಳು ಮಾಡಿದ್ದಾಳೆ. ಅದು ನಮಗೆ ಭಾಳ ಹೆಮ್ಮೆಯ ವಿಷಯ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಆದರೆ ನಮ್ಮ ಇಂಡಿಯನ್ ಟ್ರೆಡಿಷನಲ್ಲಿ ಅವಳು ಹೇಳಿದಾಗೆ it is not a test of physical endurance, rather it is a testimony for the timeless tradition of classical Bharatanatyam. ಇದೊಂದು ನಮಗೆ ಭಾಳ ಒಂದು ಹೆಮ್ಮೆ ಕೊಡುವಂಥ ವಿಷಯ. ಇಂಥದ್ದು ವಿಷಯಗಳು ಆಗಲಿ ನಮ್ಮ ಸಂಸ್ಥೆಯಲ್ಲಿ, ಮಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂಥ ರೆಕಾರ್ಡ್ಸ್ಗಳಿಗೆ ಅವಳೊಂದು ಮಾದರಿಯಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆದರೆ ಈ
ಮಗಳ ಒಂದು ಡ್ರೀಮ್ ಇತ್ತು ಗಿನ್ನಿಸ್ ಮಾಡಬೇಕಂತೇಳಿ. ಅದು ಗಿನ್ನಿಸ್ ಇಲ್ಲದಿದ್ದರೂ ಸಹ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಅದಕ್ಕೆ ಒಂದು ಅದು ಕನಸನ್ನು ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನ ಯೂನಿವರ್ಸಿಟಿಯವರು ಪೂರ ಮಾಡಿದ್ದಾರೆ. ಅವರಿಗೆ ಹೃದಯದಿಂದ ಧನ್ಯವಾದಗಳು ಅಷ್ಟೇ.
Thank you.
ಗೋಲನ್ನು ಮುಟ್ಲಿಕ್ಕೆ ತುಂಬ ಕಷ್ಟಪಟ್ಟಿದ್ದಾಳೆ. 7 ದಿನ ನಿದ್ದೆ ಇಲ್ಲದೆ ಯಾರಿಗೂ ಇರುವುದು ಒಂದು ದಿವಸವೇ ನಮಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ನಿದ್ದೆಯನ್ನು ಬಿಟ್ಟು ಇಡೀ ದಿನ ಡಾನ್ಸ್ ಮಾಡುದಂದ್ರೆ ಒಂದು ಸಾಹಸವೇ ಸರಿ ಅವಳದು. ಎವ್ರಿ ನೈಟ್ ಅವಳಿಗೆ ನಿದ್ದೆ ಬರುವಾಗ ನಾವು ಹುರಿದುಂಬಿಸ್ಲಿಕ್ಕೋಸ್ಕರ ಆಡಿಯನ್ಸ್ಗೋಸ್ಕರ ಕಾಯ್ತಿದ್ವಿ. ಇಲ್ಲಿದ್ರೆ ಇಲ್ಲಿ ಇದ್ದವರೆಲ್ಲ ಆಡಿಯನ್ಸ್ ಆಗಿದ್ರು. ಇದೆಲ್ಲ ನಮ್ಮ ಟೀಮ್, ಸೌರಭ ಟೀಮ್. ಸೊ ನಂಗೆ ತುಂಬಾ ಖುಷಿ ಆಗ್ತುಂಟು ಅವಳು ಕಂಪ್ಲೀಟ್ ಮಾಡಿದ್ದು. ತುಂಬಾ ಕಷ್ಟಪಟ್ಟಿದ್ದಾಳೆ. ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಿದೆ, ತುಂಬಾ thanks ಎಲ್ಲರಿಗೆ ಸಹ. ಎಲ್ಲರೂ ಬಂದು ಅವಳಿಗೆ ಸಪೋರ್ಟ್ ಮಾಡಿದ್ದೀರಿ, ಬಂದಿದ್ದೀರಿ, ನೋಡಿದ್ದೀರಿ, ಚಿಯರ್ ಮಾಡಿದ್ದೀರಿ. ಸಾರಿ.
ಸ್ಪರ್ಧೆಗಳು ಇಳಿದಾಗ ನಿಮಗೆ ಇವಳು ಅಚೀವ್ ಮಾಡ್ತಾಳೆ ಅಂತ ಕಾನ್ಫಿಡೆನ್ಸ್?
ಕಾನ್ಫಿಡೆನ್ಸ್ ಇತ್ತು. ಅವಳ ಡೆಡಿಕೇಶನ್ ಆಗಿರ್ಬೋದು, ಅವಳ ನೃತ್ಯಕ್ಕಿರುವ ಡಿಸಿಪ್ಲಿನ್ ಆಗಿರ್ಬೋದು, ಅವಳ ಛಲ ಇರ್ಬೋದು. ಅದು ಯಾವತ್ತು ಹಿಂದೆಯಿಂದ ನಾವು ನೋಡ್ಕೊಂಡು ಬಂದವರು, ನಮ್ಮ ಜೊತೆ ಇದ್ದವಳಲ್ಲ. ಸೊ ಅದು ಅಚೀವ್ ಮಾಡ್ತಾಳೆ ಅಂತ ತುಂಬ ನಂಬಿಕೆ ಇತ್ತು. ಅದನ್ನು ಅವಳು ಸಾಧಿಸಿ ತೋರಿಸಿದಾಳೆ. ನಮ್ಗೆಲ್ಲರಿಗೆ ತುಂಬ ಖುಷಿ ಆಗ್ತುಂಟು.
ಫ್ರೆಂಡ್ಸ್ಗಳಾಗಿ ನೀವು ಹೇಗೆ ಸಪೋರ್ಟ್ ಮಾಡಿದ್ದೀರಿ ಅವಳನ್ನು?
ನಾವು ನಮ್ಮಿಂದ ಆದಷ್ಟು ನಾವು ಅವಳಿಗೆ ಸಪೋರ್ಟ್ ಮಾಡಿದ್ದೀವಿ. ದಿನಾ ಡೇ ಆ್ಯಂಡ್ ನೈಟ್ ನಾವು ಬಂದು ಅವಳಿಗೋಸ್ಕರ ಇಲ್ಲಿ ಚಿಯರ್ ಮಾಡ್ಬೇಕು. ಯಾಕಂದ್ರೆ ನಿದ್ದೆ ಒಬ್ಬ ಪರ್ಸನಿಗೆ ತುಂಬ ಮುಖ್ಯ ಆಗ್ತದೆ. ಒಂದು ಆರೋಗ್ಯ ಆಗಿರ್ಬೋದು, ಆರೋಗ್ಯವನ್ನು ಎತ್ತಿ ಹಿಡಿಯುವುದು ಈ 7 ದಿನದಲ್ಲಿ ಅವಳು ಆ ಕಂಟಿನ್ಯೂ ಮಾಡುವುದನ್ನು ತುಂಬ ಕಷ್ಟಪಟ್ಟಿದ್ದಾಳೆ. ಅವಳ ಆರೋಗ್ಯದ ತೊಂದರೆ ಏನಿರಲಿಲ್ಲ, ಆದರೆ ಮೆಂಟಲಿ ಅವಳು ಇಲ್ಲಿ ಇರ್ಬೇಕಂದ್ರೆ ನಾವು ಅವಳನ್ನು ಅಷ್ಟು ಹುರಿದುಂಬಿಸ್ಬೇಕಾಗ್ತದೆ. Each minute and each second important ಆಗ್ತದೆ ಅವಳನ್ನು ಹುರಿದುಂಬಿಸ್ಲಿಕ್ಕೋಸ್ಕರ. ಇಲ್ದಿದ್ರೆ ಅವಳು ಲಾಸ್ಟ್ ಆಗಿ ಹೋಗ್ತಾಳೆ ಅವಳ ಝೋನಿಂದ. ಯಾಕಂದ್ರೆ ನಿದ್ದೆ ಇಲ್ಲದೆ ಇದೆಲ್ಲ ಆಗುದು. ಸೊ ಅದನ್ನು ಇದಕ್ಕೆಲ್ಲ ನಮ್ಗೆ ಎಲ್ಲರಿಗೆ ಸಾಧನೆಗೆ, ನಮ್ಮ ಕೀರ್ತಿಗೆ ಅವಳ ತಂದೆ, ಅವಳ ತಾಯಿ ಮತ್ತೆ ನಮ್ಮ ಡಾನ್ಸ್ ಟೀಚರ್ ಡಾಕ್ಟರ್ ಶ್ರೀವಿದ್ಯಾ ಅವರು ಅವಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ತುಂಬಾ ಖುಷಿ ಆಗ್ತುಂಟು ಇವತ್ತು ಅವಳ ಅಚೀವ್ ಮಾಡಿದ್ದು. ನಮ್ಗೆಲ್ಲರಿಗೆ ಅವಳ ಬಗ್ಗೆ ಹೆಮ್ಮೆ ಉಂಟು. Thank you.
ನಿಮ್ಮ ಹೆಸರು? ಹೆಸರು
ನಾನು ತುಂಬಾ ಖುಷಿ ಆಗ್ತುಂಟು, ಹೇಳಲಿಕ್ಕೆ ಮಾತುಗಳಿಲ್ಲ ಅದು.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಜ್ಞಾ ಅಂತ, ಅವಳ ಡಾನ್ಸ್ ಒಟ್ಟಿಗೆ ಡಾನ್ಸ್ ಮೇಟ್. Thank you.
ಮಾತಾಡೋರು ನೀವಿಬ್ರೆ ಒಂದು ನಿಮಿಷ ವೇಟ್. Yes madam. Okay.
ನಮಸ್ಕಾರ. ಭರತನಾಟ್ಯ ಕ್ಷೇತ್ರದಲ್ಲಿ ಅದರ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂತಹ ಒಂದು ದೊಡ್ಡ ದಾಖಲೆಯನ್ನ ಇವತ್ತು ನಮ್ಮ ತುಳುನಾಡಿನ ಕುವರಿ ರೆಮೋನಾ ಇವೆಟ್ ಪೆರೇರಾ ಒಂದು ದೊಡ್ಡ ಮಹತ್ತಾದ ಸಾಧನೆ ಅಂತ ಹೇಳೋದಿಲ್ಲ, ಅದನ್ನು ನಾನು ವಿಸ್ಮಯ ಅಂತ ಹೇಳ್ತೇನೆ. ಏಕೆಂದ್ರೆ ಸುಮಾರು 170 ಗಂಟೆಗಳ ಕಾಲ ನಿದ್ರೆ ಇಲ್ಲದೆ ಕೂತ್ಕೊಳ್ಳುವಂಥದ್ದೇ ಒಂದು ದೊಡ್ಡ ದಾಖಲೆ. ಅಂಥದ್ರಲ್ಲಿ ಮನಸ್ಸನ್ನ ಮತ್ತು ದೇಹವನ್ನ ಎರಡನ್ನೂ ಸಮತೋಲನದಲ್ಲಿ ಇಟ್ಟುಕೊಂಡು ಆ 170 ಗಂಟೆಗಳ ಕಾಲ ನೃತ್ಯವನ್ನ ಮಾಡುವಂಥದ್ದು ಅಂತ ಹೇಳಿದ್ರೆ ಬಹಳ ಒಂದು ದೊಡ್ಡ ವಿಸ್ಮಯ ಅಂತ ನಾನು ಹೇಳ್ತೇನೆ. ಬಹಳ ಒಂದು ದೈವಿಕವಾದಂತಹ ಒಂದು ಸಾಹಸ. ಇವತ್ತಿನ ಸಂತ ಅಲೋಷಿಯಸ್ ಶಾಲೆಯ ಈ ರಾಬರ್ಟ್ ಸಿಕ್ವೇರಾ ಹಾಲ್ನಲ್ಲಿ ಕಳೆದ ಸೋಮವಾರ 10 ಗಂಟೆಗೆ ಅವಳು ನೃತ್ಯದ ದಾಖಲೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಇವತ್ತು ಬೆಳಿಗ್ಗೆ 10 ಗಂಟೆಗೆ ನೃತ್ಯಾದಿ ದೇವತೆಯಾದಂತಹ ನಟರಾಜನ ಒಂದು ನರ್ತನವನ್ನ ಮಾಡ್ತಾ ಇದ್ಲು, ಸರಸ್ವತಿ ದೇವಿಯ ನೃತ್ಯವನ್ನ ಮಾಡ್ತಾ ಇದ್ಲು. ನಾನು ಯಾವ ರೀತಿ ಕೊರಿಯೋಗ್ರಫಿ ಮಾಡಿದೇನೋ ಅದೇ ರೀತಿ ಈ 170 ಗಂಟೆಗಳ ನಂತರವೂ ಕೂಡ ಅದೇ ಕೊರಿಯೋಗ್ರಫಿಯನ್ನ ತಲೆಯಲ್ಲಿ ಇಟ್ಟುಕೊಂಡು ಮಾಡಬೇಕು ಅಂತ ಹೇಳಿದ್ರೆ ಅವಳ ಮನಸ್ಸಿನ ಸ್ಥೈರ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳೋದನ್ನ ಹೇಳಬೇಕಾಗ್ತದೆ. ಮಾತ್ರ ಅಲ್ಲ, ನಾವು ನೃತ್ಯದಲ್ಲಿ ಮನೋ ಭಾವ ಅಥವಾ ಮನೋಧರ್ಮ ಅಂತ ಹೇಳ್ತೇವೆ. ನಾವು ಆ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನ ಮಾಡುವಂಥದ್ದು. 170 ಗಂಟೆ ನಿದ್ರೆ ಮಾಡದೇ ಇದ್ದಾಗ ನಮ್ಮ ತಲೆ ಹುಚ್ಚಾಗಿರ್ತದೆ. ಅಂತಹ ಆ ನಿದ್ರೆಯ ಹುಚ್ಚಿನಲ್ಲಿ ಕೂಡ ಮನೋಧರ್ಮವನ್ನ ಇಲ್ಲಿ ಕುಳಿತಂತಹ ಎಲ್ಲ ಪ್ರೇಕ್ಷಕರಿಗೆ ಯಾವ ರೀತಿ ಅವರ ಮನಸ್ಸು ಈ ದಾಖಲೆಗೋಸ್ಕರ ತುಡಿತಾ ಇದೆ, ಆ ತುಡಿತಕ್ಕೆ ಸರಿ ಹೋಗುವ ರೀತಿಯಲ್ಲಿ ಅವಳ ಮನೋಧರ್ಮವನ್ನ ಅವಳು ಪ್ರಸ್ತುತಪಡಿಸಿದ್ದಾಳೆ. ನಾಟ್ಯ ಸರಸ್ವತಿ ನೃತ್ಯಾದಿ ದೇವತೆ ಆದಂತಹ ನಟರಾಜನ ಸಂಪೂರ್ಣ ಮುಕ್ಕೋಟಿ ದೇವತೆಗಳ ಒಂದು ಆಶೀರ್ವಾದ ಅವಳಿಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬರೀ ಸೌರಭ ಕಲಾ ಪರಿಷತ್ತಿನ ಹೆಮ್ಮೆ ಅಲ್ಲ, ಅಲೋಷಿಯಸ್ ಶಾಲೆಯ ಹೆಮ್ಮೆ ಅಲ್ಲ, ನಮ್ಮ ತುಳುನಾಡು ಮಾತ್ರ ಅಲ್ಲ, ನಮ್ಮ ಇಡೀ ಭಾರತಕ್ಕೆ ಅವಳು ಇಂಥ ಒಂದು ದೊಡ್ಡ ದಾಖಲೆಯನ್ನ ಬರೆದು ನೃತ್ಯ ಕ್ಷೇತ್ರಕ್ಕೆ ಒಂದು ಉತ್ತಮ ಮಾದರಿಯಾಗಿದ್ದಾಳೆ ಅಂತ ಹೇಳ್ಬೋದು. ಮತ್ತೊಂದು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ನೃತ್ಯ ಮಾಡ್ತೇವೆ, ಒಂದು ನೃತ್ಯ ಕಲಾವಿದೆ ಆಗಿರ್ತೇವೆ. ಆದ್ರೆ ಇಲ್ಲಿ ನೂರಲ್ಲ, ಸಾವಿರ ಅಲ್ಲ, ಸಾವಿರಾರು ಜನ ಬಂದಿದ್ದಾರೆ ಒಂದು ವಾರದಲ್ಲಿ. ಆ ಪ್ರತಿಯೊಬ್ರು ಅವಳ ತಾಳಕ್ಕೆ ತಾಳ ಹಾಕ್ತಾ ಇದ್ರು, ಅವಳ ಹಾವಭಾವಗಳಲ್ಲಿ ಲೀನ ಆಗ್ತಾ ಇದ್ರು. ಇಲ್ಲಿ ನೃತ್ಯವೇ ಗೊತ್ತಿಲ್ಲದೆ ಬಂದಂಥವರೆಲ್ಲರೂ ನೃತ್ಯವನ್ನ ಆಸ್ವಾದಿಸುವ ರೀತಿಯಲ್ಲಿ ಅವಳು ಒಂದು ದಾಖಲೆಯನ್ನ ಬರೆದಿದ್ದಾಳೆ. ಅವಳ ಗುರುವಾಗಿ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಪ್ರತಿ ಅವಳ ಹೆಜ್ಜೆಯಲ್ಲಿ ಕೂಡ ಒಂದು ಕಿಚ್ಚಿನ ರಿಂಗಣ ಇತ್ತು, ಪ್ರತಿ ಹಾವಭಾವದಲ್ಲಿ ಕೂಡ ಒಂದು ತ್ಯಾಗದ ಸಂಕೇತ ಇತ್ತು. ಪ್ರತಿ ಗಂಟೆಗಳು ಕಳೆದ ಹಾಗೆ ಅಲ್ಲಿ ಒಂದು ಹೋರಾಟದ ಗತಿ ಇತ್ತು ಅಂತ ನನಗನ್ನಿಸ್ತಾ ಇದೆ. ಬಹುಶಃ ಇವತ್ತಿನ ಯುವ ಪೀಳಿಗೆ ಭರತನಾಟ್ಯವನ್ನ ಯಾರು ನೋಡ್ತಾರೆ? ಅರ್ಧ ಗಂಟೆ ನೋಡಿದ್ರೆ ನೋಡಬಹುದು. ಅಂಥದ್ರಲ್ಲಿ ನಮ್ಮ ಭಾರತೀಯ ಪರಂಪರೆಯಾದಂತಹ ಈ ಭರತನಾಟ್ಯವನ್ನ 170 ಗಂಟೆಗಳು ಸತತವಾಗಿ ವೀಕ್ಷಿಸಬಹುದು ಅಂತ ಹೇಳುವಂಥದ್ದನ್ನ ಅವಳು ದಾಖಲೆ ಮಾಡಿದ್ದಾಳೆ. ಜಾತಿ ಮತ ಭೇದ ಎಲ್ಲವನ್ನ ಮೀರಿ ಇವತ್ತು ಕಲೆಯ ಮೂಲಕ ಅವಳು ಎಲ್ಲರನ್ನ ಒಟ್ಟುಗೂಡಿಸಿ ಒಂದು ದಾಖಲೆಯನ್ನ ಮಾಡಿದ್ದಾಳೆ. ಕೇವಲ 19 ವಯಸ್ಸಿನ ಕುವರಿ ಕುವರಿ ಕೂಡ ವಿಶ್ವ ದಾಖಲೆಯನ್ನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾಳೆ. ಒಂದು ಮಹಿಳೆಯಾಗಿ ಅವಳ ಧೀಶಕ್ತಿ ಏನು ಅಂತ ಹೇಳೋದನ್ನ ತೋರಿಸ್ಕೊಟ್ಟಿದ್ದಾಳೆ. ಇಷ್ಟೇ ಅಲ್ಲದೆ ಈ ಒಂದು ವಾರದಿಂದ ಈ ವೇದಿಕೆಯಲ್ಲಿ ಅವಳು ನೃತ್ಯ ಮಾಡ್ತಾ ಇದ್ಲು. ನಾ ಇದನ್ನ ವೇದಿಕೆ ಅಂತ ಕರೆಯುವುದಿಲ್ಲ. ಶ್ರೀರಾಮ, ಕೃಷ್ಣ, ಶಿವ ಅಂತ ಹೇಳಿಕೊಂಡು 170 ಗಂಟೆಗಳು ಸತತವಾಗಿ ಶಿವ ಕೃಷ್ಣನ ಧ್ಯಾನ ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಕೂಡ ನಡೀಲಿಕ್ಕಿಲ್ಲ. ಅಲ್ಲಿ ಅಷ್ಟಾವಧಾನ ಆಗ್ತದೆ ಸ್ವಲ್ಪ ಹೊತ್ತು, ಮತ್ತೆ ದೇವಸ್ಥಾನದ ಬಾಗಿಲು ಮುಚ್ಚುತ್ತದೆ. ಆದರೆ ಇಲ್ಲಿ ಸತತವಾಗಿ ಹಗಲು ರಾತ್ರಿ ನೃತ್ಯವನ್ನ ಮಾಡಿ ಇಲ್ಲಿ ಒಂದು ನೃತ್ಯದ ಕುಂಡವನ್ನ ಮಾಡಿದ್ದಾಳೆ. ಈ ವೇದಿಕೆಯನ್ನ ಒಂದು ನೃತ್ಯ ಮಂಟಪ, ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನಮ್ಮ ಸೌರದ ಮಕ್ಕಳೆಲ್ಲರೂ ಬಂದು ಈ ವೇದಿಕೆಯಲ್ಲಿ ದೇವರ ಪ್ರಾರ್ಥನೆಯನ್ನ ಮಾಡಿ ನಮಸ್ಕಾರ ಮಾಡಿದ್ದಾರೆ. ಅಷ್ಟು ಪವಿತ್ರವನ್ನಾಗಿ ಮಾಡಿದಾಳೆ ಈ ವೇದಿಕೆಯನ್ನ ಅವಳು. ಹೇಗೆ ಪ್ರತಿ ಮನಸ್ಸಿನಲ್ಲಿ, ಅಂದ್ರೆ ಯುವ ಮನಸ್ಸಿನಲ್ಲಿ ನೃತ್ಯದ ಕಿಚ್ಚನ್ನ ಅವಳು ರೂಪಿಸಿದ್ದಾಳೆ. ಅವಳಿಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು.
ಈ ಸಾಧನೆ ಮಾಡ್ತೇನೆ ಅಂತ ಹೇಳುವಾಗ
ಅವರು ವರ್ಲ್ಡ್ ರೆಕಾರ್ಡ್ ಅನ್ನು ಬ್ರೇಕ್ ಮಾಡಿದ್ದಾರೆ. ಅಂದ್ರೆ 126 ಗಂಟೆ ಇದ್ದದನ್ನು 170 ಗಂಟೆಗೆ ತಂದು ನಿಲ್ಲಿಸಿದ್ದಾರೆ. ನಿಮ್ಮ ಅನಿಸಿಕೆ ಎಂತ? ಏನಾದ್ರು ಹೇಳಲಿಕ್ಕೆ ಬರ್ತದಾ?
ಈಗ ಕುಮಾರಿ ರೆಮೋನಾ ಅವರ ಪ್ರತಿಭೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಬಾಲ ಪುರಸ್ಕಾರ ಪ್ರಶಸ್ತಿಯನ್ನ ಅವಳು ಹಿಂದೆ ಗೆದ್ದಂಥ ಒಂದು ನಮ್ಮ ಊರಿನ ಹುಡುಗಿ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಅವಳ ಹತ್ರ ಫೋನ್ನ ಮೂಲಕ ಹಿಂದೆ ಸಂಭಾಷಣೆ ಮಾಡಿದರು ಬಾಲ ಪುರಸ್ಕಾರ ಸಿಕ್ಕಿದಂಥ ಸಮಯದಲ್ಲಿ. ಬಹುಶಃ ಇವತ್ತು ನಮಗೆಲ್ಲರಿಗೂ ಸ್ಫೂರ್ತಿ ಕೊಡುವಂಥ, ಇಡೀ ಮಂಗಳೂರಿನ ಮತ್ತು ಕರ್ನಾಟಕಕ್ಕೆ ಸ್ಫೂರ್ತಿ ತರುವಂಥ ಹೆಮ್ಮೆಯ ವಿಷಯ. ನಮ್ಮ ಮಣ್ಣಿನ ಸಂಸ್ಕೃತಿಯ, ನಮ್ಮ ಸಂಸ್ಕಾರದ, ನಮ್ಮ ಇತಿಹಾಸದ ಒಂದು ಭಾಗವಾದಂಥ ಭರತನಾಟ್ಯಮನ್ನ ವರ್ಲ್ಡ್ ರೆಕಾರ್ಡ್, ಗೋಲ್ಡನ್ ರೆಕಾರ್ಡ್ಸ್ ಏನಿದೆ ಅದರ ಮೂಲಕ 7 ದಿನಗಳ ಸತತವಾಗಿ ಭರತನಾಟ್ಯಮನ್ನ ಪ್ರದರ್ಶನ ಮಾಡ್ತಾ, ನೃತ್ಯವನ್ನ ಮಾಡ್ತಾ ಇವತ್ತು ನಮ್ಮ ಏನು ವರ್ಲ್ಡ್ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಮತ್ತು ಬೇರೆ ಅವಳಿಗೆ ಕಲಿಸಿದಂಥ ಟೀಚರ್ಸ್ ಇರ್ಬೋದು, ಗುರುಗಳಿರ್ಬೋದು, ಅವಳ ಹೆತ್ತ ತಂದೆ ತಾಯಿಯರು ಇರ್ಬೋದು, ಮತ್ತು ಎಲೋಷಿಯಸ್ನ ವೈಸ್ ಚಾನ್ಸಲರ್ ಹತ್ರ ಸಹ ಮಾತಾಡಿದೆ. ಅವರು ಸಹ, ಫಾದರ್ ಅವರು ಸಹ ಬಹಳ ಒಂದು ಸಪೋರ್ಟನ್ನು ಮಾಡಿದ್ದಾರೆ ಇವಳಿಗೆ. ಡೆಲ್ಲಿಯಲ್ಲಿ ಇರ್ಬೋದು, ಇಲ್ಲಿ ಎಲ್ಲ ಸಹ ಸಪೋರ್ಟನ್ನು ಮಾಡಿದ ಕಾರಣಕ್ಕಾಗಿ ಇದೊಂದಾಗಿದೆ. ನಮಗೆಲ್ಲರಿಗೂ ಹೆಮ್ಮೆಯ ಕ್ಷಣ. ಸಖತ್.